ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೈರ್ಮಲ್ಯ ಕಾಪಾಡುವ ಸದುದ್ದೇಶದಿಂದ ಪಂಚಾಯತ್ ವ್ಯಾಪ್ತಿಯ ನಾಲ್ಕು ಕಡೆಯಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ.
ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರೈಲ್ವೆ ಗೇಟ್ ಹತ್ತಿರ ಹಾಗೂ ರೈಲ್ವೆ ರೋಡ್ ಪಕ್ಕದ ರಸ್ತೆಯಲ್ಲಿ ಮನೆಯ ಎಲ್ಲ ತರಹದ ಬಳಸದ ಅನಗತ್ಯ ವಸ್ತುಗಳು ಹಾಗೂ ಇತರೆ ಕಸವನ್ನ ತಂದು ಎಸೆದು ನೈರ್ಮಲ್ಯ ಹಾಳು ಮಾಡುತ್ತಿರುವುದರ ಬಗ್ಗೆ ಗ್ರಾಮ ಪಂಚಾಯತ್ಗೆ ಗ್ರಾಮಸ್ಥರು ಎಚ್ಚರಿಸುತ್ತಲೇ ಬಂದಿದ್ದರು. ಅನೇಕ ಬಾರಿ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಊರಿನ ನಾಗರಿಕರು ಸ್ವಚ್ಛತೆ ಕಾರ್ಯ ಕೈಗೊಂಡು ಇನ್ನು ಮುಂದೆ ಕಸ ಎಸೆಯದಂತೆ ಎಚ್ಚರಿಸುತ್ತಾ ಬಂದಿದ್ದರೂ ಕೂಡ ಅದಕ್ಕೆ ಕ್ಯಾರೆ ಎನ್ನದೇ ಕಸ ಎಸೆಯುವುದನ್ನು ಮುಂದುವರಿಯುತ್ತಲೇ ಬಂದಿತ್ತು. ಗ್ರಾಮ ಪಂಚಾಯತ್ ವತಿಯಿಂದ ಕಸ ವಿಲೇವಾರಿ ಘಟಕ ಸ್ಥಾಪಿಸಿ ಪ್ರತಿನಿತ್ಯ ಕಸದ ಸಂಗ್ರಹಣಾ ವಾಹನ ಮನೆ ಬಾಗಿಲಿಗೆ ತೆರಳಿ ಸಂಗ್ರಹಣಾ ಕಾರ್ಯ ಮಾಡುತ್ತಿದ್ದರೂ ಕಸ ಎಸೆದು ಹೋಗುವುದು ಮುಂದುವರೆದಿತ್ತು. ಇದನ್ನು ಗಂಭೀರವಾಗಿ ಪರಿಗಣಿಸಿದ ಹೆಗಡೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಪಟಗಾರ್, ಉಪಾಧ್ಯಕ್ಷೆ ಆಶಾ ನಾಯ್ಕ್ ಹಾಗೂ ಎಲ್ಲ ಸದಸ್ಯರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವೆಂಕಟರಮಣ ಪಟಗಾರ್ ಇವರು ಸಿಸಿಟಿವಿ ಅಳವಡಿಸಿ ಇನ್ನು ಮುಂದೆ ಕಸ ಎಸೆಯುವವರಿಗೆ ಬಿಸಿ ಮುಟ್ಟಿಸಲು ಈ ಕ್ರಮ ಕೈಗೊಂಡಿದ್ದಾರೆ. ಪಂಚಾಯತ್ದ ಈ ಕ್ರಮಕ್ಕೆ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಟಗಾರ ಹಾಗೂ ಕಾರ್ಯದರ್ಶಿ ಕೇಶವ ನಾಯ್ಕ್ ಮಾಹಿತಿ ನೀಡಿದ್ದಾರೆ.
ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಹೆಗಡೆ, ಕುಮಟಾ ತಾಲೂಕು ಆಗಿದ್ದು, ಆ, ಗ್ರಾಮ ಪಂಚಾಯತ್ ಹೆಗಡೆಯಿಂದ ಆ, ಕುಮಟಾ ಮಾರ್ಗವಾಗಿ ಆ, ಸಾಕಷ್ಟು ಅಹಿತಕರ ಘಟನೆಗಳು ನಡೆಯುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಮತ್ತು ಅನಗತ್ಯವಾಗಿ ಕಸ ಸಂಗ್ರಹಣಾ ಘಟಕ ಇದ್ದರೂ ಕೂಡ ಆ, ಜನರು ರಸ್ತೆ ಬದಿಯಲ್ಲಿ ಕಸವನ್ನು ಎಸೆಯುತ್ತಿರುವುದರಿಂದ ಅದನ್ನು ತಡೆಗಟ್ಟುವ ಉದ್ದೇಶದಿಂದ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಆ, ಗ್ರಾಮ ಪಂಚಾಯತ್ ವತಿಯಿಂದ ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ಈ ಸಿ ಸಿ ಟಿ ವಿ ಅಳವಡಿಸೋದ್ರಿಂದ ಜನರಿಗೆ ಅದನ್ನು ಜಾಗೃತಿ ಮೂಡ್ತದೆ ಮತ್ತು ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಮನವರಿಕೆಯಾಗಿ ಅವರು ನೇರವಾಗಿ ಕಸ ಸಂಗ್ರಹಣಾ ಘಟಕಕ್ಕೆ ಆ ವಾಹನ ಮೂಲಕ ಕಸ ಸಂಗ್ರಹಿಸುವ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಮಗಿದು ಸಹಕಾರಿಯಾಗ್ತದೆ ಅಂತ ನನ್ನ ಭಾವನೆ. ಆದ್ದರಿಂದ ಈ ಒಂದು ಸಿ ಸಿ ಟಿ ವಿಯನ್ನು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಲ್ಕು ಕಡೆಗಳಲ್ಲಿ ಅಳವಡಿಸಲಾಗಿದೆ ಮತ್ತು ಆ, ನೈರ್ಮಲ್ಯವನ್ನು ಕಾಪಾಡಿಕೊಳ್ಳೋಕೆ ಒಂದು ಪ್ರೋತ್ಸಾಹದಾಯಕವಾಗಿ ಇದನ್ನು ನಾವು ಅಳವಡಿಸಿದ್ದೇವೆ. ಧನ್ಯವಾದಗಳು.
ಇನ್ನು ಮನೆ ಬಾಗಿಲಿಗೆ ವಾರಕ್ಕೆ ಎರಡು ಬಾರಿ ಕಸದ ವಾಹನ ಬರುತ್ತಿದ್ದರೂ ಮೂವತ್ತು ರೂಪಾಯಿ ಹಣ ಕಟ್ಟುವ ಉದ್ದೇಶದಿಂದ ವಾಹನಕ್ಕೆ ಕಸ ಕೊಡದೆ ರಸ್ತೆ ಬದಿಯಲ್ಲೇ ಎಸೆದು ಹೋಗುತ್ತಿದ್ದರು. ಇದರಿಂದ ಕಸ ವಿಲೇವಾರಿ ಘಟಕದ ಸಿಬ್ಬಂದಿಗಳು ಆ ಜಾಗಕ್ಕೆ ಬಂದು ಕಸ ತೆಗೆದು ಸ್ವಚ್ಛಗೊಳಿಸಬೇಕಾಗಿತ್ತು. ಇದರಿಂದ ಸಿಬ್ಬಂದಿಗಳು ಕೂಡ ಬೇಸರ ಪಡುವಂತಾಗಿತ್ತು. ಈಗ ಸಿಸಿಟಿವಿ ಅಳವಡಿಸಿರುವುದರಿಂದ ಯಾವುದೇ ವ್ಯಕ್ತಿಗಳು ಇದೇ ಕೆಲಸ ಮುಂದುವರಿಸಿದರೆ ಅಂತವರ ವಿರುದ್ಧ ಕ್ರಮಕ್ಕೆ ಗ್ರಾಮ ಪಂಚಾಯತ್ ಮುಂದಾಗಿರುವುದು ಒಳ್ಳೆಯ ಬೆಳವಣಿಗೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. Canara plus news, Kumta.